ತಿಂಗಳ ಹಣವನ್ನು ಹಾಕ್ತೀವಿ.
ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯರೇ ಚಿಂತೆ ಬೇಡಿ, 3 ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ 2000 2000 2000 ಟೋಟಲಿ 6000 ನಿಮ್ಮ ಖಾತೆಗಳಿಗೆ ಹಾಕೊಡುವಂತಹ ಕೆಲಸ ಸದ್ಯಕ್ಕೆ ನಡೀತಾ ಇದೆ ಅನ್ನುವಂತಹ ಸೂಚನೆಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಲೈವ್ ಪ್ರೂಫ್ ಆಗಿ ಅವ್ರು ಏನ್ ಮಾತನಾಡಿದಾರಲ್ಲ ಆ ಒಂದು ಕ್ಲಿಪ್ ಸಮೇತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಒಬ್ಬೊಬ್ಬರು ನಂಬೋದಿಲ್ಲ. ಸೊ ಹೀಗಾಗಿ ಆ ಒಂದು ಅವ್ರೇನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸೊ ಅವರೇನೆ ನಾನು ನಿಮಗೆ ತೋರಿಸ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕ್ಲಿಯರಿಟಿಯನ್ನ ಕೊಡ್ತೀನಿ. ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಈಗಾಗಲೇ 40 ದಿನದವರೆಗೂ ಕೂಡ ರೆಸ್ಟ್ ಅನ್ನ ಹೇಳಿದ್ರು, ಹೀಗಾಗಿ ಡಿಲೇ ಆಗಿದೆ. ಅದರ ಜೊತೆಗೆ ನನಗೇನು ಆಕ್ಸಿಡೆಂಟ್ ಆಗಿತ್ತಲ್ವಾ, ಅಂಥದ ಸಂದರ್ಭದಲ್ಲಿನೇ ಈಗಾಗಲೇ ನಮಗೆ ಈ ಒಂದು ಹೊಸ ಪ್ರೊಸೆಸರ್ ಕೂಡ ಸ್ಟಾರ್ಟ್ ಆಗಿದೆ. ಎರಡೂ ಕೂಡಿಸಿ ಒಮ್ಮೆಲೆ ಸ್ಟಾರ್ಟ್ ಆದ ಕಾರಣಕ್ಕಾಗಿ ಇಷ್ಟೊಂದು ಡಿಲೇ ಆಗಿರುವಂಥದ್ದು. ಸೊ ಅದನ್ನ ಸರಿಪಡಿಸಿದ್ದೀವಿ, ಈಗಾಗಲೇ ಈಗ ಹಣ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಏನೇನು ಮಾಹಿತಿಯನ್ನ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ಒಂದೊಂದಾಗಿ ನೋಡೋಣ. ಸೊ ಲೈವ್ ಪ್ರೂಫ್ ಆಗಿ ಅವ್ರೇನು ಹೇಳಿಕೆ ಕೊಟ್ಟಿದ್ದಾರೆ ಅವರನ್ನ ಕೂಡ ತೋರಿಸ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲ ವಿಡಿಯೋಸ್ಗಳು ಮುಂದಿನ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋ ನೋಡ್ಕೊಳ್ಬಹುದು. ವೀಕ್ಷಕರೇ, ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಟೋಟಲಿ 2 ತಿಂಗಳಾದ್ರೂ ಡಿಲೇ ಆಗಿದೆ ಅಂತೆ. ಅಂತದ್ರಲ್ಲಿ ನಮಗೆ ಆಕ್ಸಿಡೆಂಟ್ ಕೂಡ ಆಯ್ತು, ದುರ್ದೈವ. ಅದರ ಜೊತೆಗೆ ಈಗ ಹೊಸ ಪ್ರೊಸೆಸರ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಹೀಗಾಗಿ ಬೆಂಗಳೂರಿನ ಸುತ್ತಮುತ್ತ ಇರುವಂತಹ 4 ತಾಲೂಕುಗಳಿಗೆ ಹೋಗಿ, ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಹಣ ವಾಪಸ್ಸು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಂದು DDT ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಅಲ್ಲಿ ಯಾವ ಪ್ರೊಸೆಸರ್ ಕೂಡ ಚೇಂಜ್ ಆಗೋದಿಲ್ಲ. ಸೊ ನೀವು ನಿಮ್ಮ ತಾಲೂಕು ಪಂಚಾಯಿತಿಗೆ ಹೋಗಿ ತೆಗೆದುಕೊಳ್ಬೇಕನ್ನುವಂತಹ ಏನು ಪರಿಸ್ಥಿತಿ ಏನಿಲ್ಲ. ಸೊ ನಿಮ್ಮ ಡೈರೆಕ್ಟ್ ಆಗಿ DBT ಮುಖಾಂತರ ನಿಮ್ಮ ಖಾತೆಗಳಿಗೆ, ನಿಮ್ಮ ಅಕೌಂಟ್ಸ್ಗಳಿಗೆ ಹಣವನ್ನು ಹಾಕ್ತೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ಡಿಲೇ ಆಗಿರುವಂಥದ್ದು ಅವರ ಆಕ್ಸಿಡೆಂಟ್ ಕೂಡ ಆಗಿತ್ತು, ಅದೇ ಸಂದರ್ಭದಲ್ಲಿ ಪ್ರೊಸೆಸರ್ ಕೂಡ ಚೇಂಜ್ ಆಗಿತ್ತು. ಇವರೇನಾದರೂ ಆಡಳಿತದಲ್ಲಿ ಇದ್ದಿದ್ದೆ ಆದ್ರೆ, ಅಂದ್ರೆ ಸರಿ ಇದ್ದಿದ್ದೆ ಆದ್ರೆ ಪದೇ ಪದೇ ಹಣಕಾಸು ಇಲಾಖೆಗೆ ಭೇಟಿ ಕೊಡ್ತಾ ಹಣ ಹಾಕಿ ಮಹಿಳೆಯರು ತುಂಬಾನೇ ಈಗ ಹಣ ಕೊಡಬೇಕಾಗತ್ತೆ. ಸೊ ಇಲ್ಲ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಹೀಗಾಗಿ ಮಹಿಳೆಯರು ಬೇಜಾರಾಗ್ತಾರೆ, ಕೊಡಬೇಕಾಗಿರುವಂತಹ ಹಣ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರೆಷರ್ ಹಾಕಿ ಹಣವನ್ನ ರಿಲೀಸ್ ಮಾಡ್ಕೊಳ್ತಾರಂತೆ. ಇಲ್ಲಪ್ಪ, ಈಗಾಗಲೇ ಈ ರೀತಿ ಆಗಿರುವಂತಹ ಕಾರಣಕ್ಕಾಗಿ ಅದಕ್ಕೋಸ್ಕರ ಫಂಡ್ ಕೂಡ ರಿಲೀಸ್ ಆಗಿದ್ದಿಲ್ಲ, ಅದಕ್ಕೋಸ್ಕರ ಡಿಲೇ ಆಗಿದೆ ಅಂತ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗೆಲ್ಲನೂ ಕೂಡ ಸರಿಯಾಗಿದೆ. ಈ ಗ್ರಾಮ ಪಂಚಾಯತಿ ಕೂಡ ಹಣ ಬಂದಿರುವಂತದ್ದು ಸುಮಾರು 5,000 ಕೋಟಿವರೆಗೂ ಕೂಡ ಹಣ ಬೇಕಾಗತ್ತೆ. ಈಗ ಸದ್ಯದಲ್ಲಿ 2 ತಿಂಗಳ ಹಣ ಮಾತ್ರ ಹಾಕ್ತೇವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ನಿಮಗೆ 3 ತಿಂಗಳ ಹಣ ಬರೋದಿಲ್ಲ, ಅಂದ್ರೆ ಜನವರಿ ತಿಂಗಳ ಹಣ ಬರೋದಿಲ್ಲ, ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಮಾತ್ರ ಬರ್ತಕ್ಕಂಥದ್ದು ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ.
ಈಗ
ಸದ್ಯದಲ್ಲಿ ಬಜೆಟ್ ಮಂಡನೆ ಕೂಡ ಆಗಲಿದೆ. ಆ ಒಂದು ಬಜೆಟ್ ಮಂಡನೆಗೂ ಕೂಡ ನಾನು ಹೋಗ್ತಾ ಇದ್ದೀನಿ. ಸೊ ನಾನಂತೂ ಬಿಡೋದಿಲ್ಲ, ಏನ್ ಕೊಡಬೇಕಾಗಿರುವಂತಹ ಹಣವನ್ನ ಕಲೆಕ್ಟ್ ಮಾಡ್ಕೊಂಡೇ ಮಾಡ್ಕೊಡ್ತೀನಿ. ಸೊ ಈಗಾಗಲೇ ಹಣ ಹಾಕಬೇಕಾಗಿದೆ 3 ತಿಂಗಳದು. ಯಾರು ಗೃಹಲಕ್ಷ್ಮಿಯರು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಡೆಫಿನೆಟ್ಲಿ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದು ತಲುಪತ್ತೆ. ಗೃಹಲಕ್ಷ್ಮಿಯರೇ ಚಿಂತೆ ಬಿಡಿ, 3 ತಿಂಗಳ ಹಣ ಹಾಕ್ತೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗಾಗಲೇ ಸುಮಾರು 5,000 ಕೋಟಿ ಅಂದ್ರೆ ಈಗ 2 ತಿಂಗಳ ಹಣವನ್ನ ರಿಲೀಸ್ ಮಾಡ್ಕೊಂಡಿದ್ದಾರಂತೆ. ಈಗಾಗಲೇ ಬಜೆಟ್ ಮಂಡನೆಗೆ ಹೋಗುವಂತಹ ಸಾಧ್ಯತೆ ಇದೆ. ಸೊ ಅಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗತ್ತೆ. ಈಗಾಗಲೇ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಕೊಟ್ಟಿರುವಂತಹ ಮಾಹಿತಿಯಂತೆ ನಡ್ಕೋತಾ ಬಂದಿದ್ದಾರೆ. ಸೊ ಇನ್ನು ಮುಂದೆನೂ ಕೂಡ ನಡ್ಕೊಳ್ತಾರೆ. ಅವರ ಸಾಥಿಗಾಗಿ ನಾನಿದ್ದೀನಿ. ಸೊ ನಿಮ್ಗೆ ಏನ್ ಕೊಡಬೇಕಾಗಿದೆ ಅಲ್ಲ ಹಣ, ಅದನ್ನ ಡೆಫಿನೆಟ್ಲಿ ಕೊಡ್ತೀನಿ. ಈಗ ಹೊಸ ಪ್ರೊಸೀಜರ್ ಇರುವಂತಹ ಕಾರಣಕ್ಕಾಗಿ ಡಿಲೇ ಆಗ್ತಕ್ಕಂಥದ್ದು, ಅಲ್ಲೇನಾದ್ರೂ ಟೆಕ್ನಿಕಲ್ ಇಶ್ಯೂ, ತಾಂತ್ರಿಕ ದೋಷ ಆಗತ್ತಾ ಅನ್ನುವಂತಹ ಎಲ್ಲಾನು ಕೂಡ ಚೆಕ್ ಮಾಡಿಕೊಂಡು ಅಲ್ಲಿಂದ ಫಂಡ್ ಅನ್ನ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಲ್ಲಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಬೇಕಾಗತ್ತೆ. ಸೊ ಇದಕ್ಕೋಸ್ಕರ ಟೈಮ್ ತಗೊಳುತ್ತೆ. ಹೀಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ನಿಮ್ಮ ಹಣ ಏನಿದೆ ಅಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿಲ್ಲೋದಿಲ್ಲ. ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗೇ ಆಗತ್ತೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಈಗ ನಂಬೋದಿಲ್ಲ ಅಲ್ವಾ, ಡೆಫಿನೆಟ್ಲಿ ನೀವು ಮುಂದೆ ನೋಡಿದ್ರೆ ನಂಬ್ತೀರಾ. ಈ ಒಂದು ವಿಡಿಯೋನ ಎಂಡ್ವರೆಗೂ ಕೂಡ ವಾಚ್ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಕೇಳಿ.
ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋದಾದ್ರೆ ಮೇಡಮ್.
ನೋಡಿ, ಗೃಹಲಕ್ಷ್ಮಿ ಯೋಜನೆ ನನಗೆ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಒಂದು 3 ತಿಂಗಳ ಸ್ವಲ್ಪ ಡಿಲೇ ಆಯಿತು. ಯಾಕಂತಂದರೆ ನಾವಿದ್ದಾಗ ಏನಾಗ್ತೀವಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಪದೇ ಪದೇ ಪ್ರೆಷರ್ ಹಾಕ್ತೀವಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಗೃಹಲಕ್ಷ್ಮಿ ಹಣ ಕೊಡಲಿಲ್ಲ ಅಂತಂದರೆ ಮಹಿಳೆಯರಿಗೆ ತೊಂದರೆ ಆಗುತ್ತೆ ಅಂತ ನಾವು ಪದೇ ಪದೇ ಅವ್ರಿಗೆ ಜ್ಞಾಪಿಸ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಭೇಟಿ ಕೊಡ್ತಾ ಇರ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತೆಗೆದುಕೊಂಡು ಬರ್ತಾ ಇರ್ತೀವಿ. ಇದು ದುರ್ದೈವ, ಆಕ್ಸಿಡೆಂಟ್ ಆದಮೇಲೆ ಸುಮಾರು ಒಂದು 40 ದಿನ ನಾನು ಈ ರೀತಿ ಸ್ವಲ್ಪ ಇದಾಗಿರೋದ್ರಿಂದ ಸ್ವಲ್ಪ ಕುಂಠಿತ ಆಯಿತು. ಅದರ ಜೊತೆಯಲ್ಲಿ ಇಷ್ಟು ದಿನ ನಾವು ನಮ್ಮ ಡಿಪಾರ್ಟ್ಮೆಂಟ್ನಿಂದ ನಾವು ಹಣವನ್ನು ಬಿಡುಗಡೆ ಮಾಡ್ತಾಯಿದ್ವಿ. ಈಗಲೂ ಕೂಡ ತಾಲೂಕ್ ಪಂಚಾಯತಿ, ಬರೀ 4 ತಾಲೂಕ್ ಪಂಚಾಯತ್, ಬ್ಯಾಂಗ್ಳೂರು ಹತ್ತಿರ ಇರುವಂಥ 4 ತಾಲೂಕ್ ಪಂಚಾಯತಿಗೆ ದುಡ್ಡನ್ನು ಹಾಕಿ ಅಲ್ಲಿಂದ ನಮ್ಮ CDPOಗಳ ಮುಖಾಂತರ ಸೇಮ್ ಚಾನಲ್ ನಾವು ದುಡ್ಡನ್ನು ಬಿಡುಗಡೆ ಮಾಡಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಬಟ್ ಈಗೆಲ್ಲ ನಾವು ಸುರಳಿತ ಮಾಡಿದ್ದೀವಿ. ಇನ್ನೇನು ಒಂದು ವಾರ 10 ದಿನದಲ್ಲಿ ದುಡ್ಡು ಬರುತ್ತೆ.
3 ತಿಂಗಳಲ್ಲಿ ಬರುತ್ತೆ.
ಮೋಸ್ಟ್ಲಿ ಈಗ 2 ತಿಂಗಳದ್ದು ಫೈನಾನ್ಸ್ದವ್ರು ಹಾಕಿದ್ದಾರೆ ಅಂತ ನಮ್ಮ ಎಲ್ಲ ಸೆಕ್ರೆಟ್ರಿ ಅವ್ರು ಹೇಳಿದರು. ಬಟ್ ನಾನು ಬಜೆಟ್ ಅಧಿವೇಶನ್ಗೆ ಹೋಗ್ತಾ ಇದ್ದೀನಿ, ನಾನಂತೂ ಬಿಡೋದಿಲ್ಲ. ಎಲ್ಲ ಗೃಹಲಕ್ಷ್ಮಿಗಳಿಗೆ 3 ತಿಂಗಳ ದುಡ್ಡನ್ನು ಹಾಕಿಸೋ ಪ್ರಯತ್ನ ಮಾಡ್ತೀನಿ.
ಈಗ ಹೊಸ ಪ್ಯಾಟರ್ನ್ ಶುರು ಮಾಡಿದಿರಿ, ಸೊ ಅದು ಅದರಿಂದ ಬರೋದಕ್ಕೆ ವಿಳಂಬ ಆಯ್ತಾ ಅಥವಾ ಅದು ಯಾವುದೇ ರೀತಿ?
ಹೌದು, ಅದರಿಂದ ಬರೋದಕ್ಕೆ ಸ್ವಲ್ಪ ಟೆಕ್ನಿಕಲಿ ಇರುತ್ತಲ್ಲ. ಯಾಕಂತಂದರೆ ಮೊದಲು ನಾವು ಟ್ರೆಸರಿಯಿಂದ ನೇರವಾಗಿ DDಗಳ ಮುಖಾಂತರ CDPಗಳ ಮುಖಾಂತರ ನಾವು ಅವರಿಗೆ ನೇರವಾಗಿ ಹಾಕ್ತಾಯಿದ್ವಿ. ಈಗಲೂ ಕೂಡ ಸಮ್ ಚೇಂಜಸ್, ಸ್ಮಾಲ್ ಚೇಂಜಸ್ ಏನು ಅಂತಂದರೆ, ಈಗಲೂ ಕೂಡ ಬೆಂಗಳೂರು ಹತ್ತಿರ ಇರುವಂಥ 4 ತಾಲೂಕು ಪಂಚಾಯತ್ಗೆ ಹೋಗಿ ಅಲ್ಲಿಂದ ನೇರವಾಗಿ ನಮ್ಮ CDPOಗಳು ಅವರಿಂದ ಮತ್ತೆ ಫಲಾನುಭವಿಗಳಿಗೆ ಹೋಗುತ್ತೆ. ಈಗಲೂ ಕೂಡ ಗೊಂದಲ ಇಲ್ಲ, ಈಗಲೂ ಕೂಡ ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಹಾಕ್ತೀವಿ. ಈ ಒಂದು ಟ್ರಾನ್ಸಾಕ್ಷನ್ ಸ್ವಲ್ಪ ಚೇಂಜಸ್ ಆಗಿರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಮತ್ತು ಜೊತೆಯಲ್ಲಿ ನನ್ನ ಆಕ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ಆಲಸ್ಯ ಆಯಿತು ಅಂತ ಹೇಳ್ಬೋದು ಅಷ್ಟೇ.
ಇಲ್ಲ, ನಿಮ್ಮ ಅಪಘಾತ ಆದಾಗಂತೂ ಯಾರೂ ಕೇಳೇ ಇಲ್ಲ.
ಅವ್ರು ಬೇಗ ಹುಷಾರಾಗಿ ಬರಲಿ ಅನ್ನೋ ಒಂದು ಪ್ರಾರ್ಥನೆಯೂ ಮಾಡ್ತಾಯಿದ್ರು ಗೃಹಲಕ್ಷ್ಮಿ ಅವರು. ಸೊ ಇವಾಗ ಕೆಲವೊಂದಿಷ್ಟು ಕಡೆ ಮಾತ್ರ ಮೇಡಮ್ ಅವ್ರು ಹುಷಾರಾಗಿದ್ದಾರೆ.
ನಾನು ಎಲ್ಲ ಗೃಹಲಕ್ಷ್ಮಿಗಳಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಕಾಳಜಿ ನಮಗಿದೆ. ನೀವು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ತಿಂಗಳಿಗೆ ಏನೇನೋ ನೀವು ವಿಚಾರ ಮಾಡ್ಕೊಂಡಿದ್ರೆ ಅದು ನಿಮ್ಮ ತಪ್ಪಲ್ಲ. ಸರ್ಕಾರ ವಾಗ್ದಾನ ಮಾಡಿದೆ, ಸಿದ್ದರಾಮಯ್ಯನವರು ಆಗಿರ್ಬೋದು, DK Shivakumar ಅವರಾಗಿರ್ಬೋದು, ತಮಗೆ ಕೊಟ್ಟ ಭಾಷೆಯನ್ನು ನೆರವೇರಿಸಲಿಕ್ಕೆ ಸಾರಥಿ ಥರ ನಾನು ಕೂಡ ನಿಂತ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಚಿಂತೆ ಬೇಡ. ನಿಮಗೇನೋ 3 ತಿಂಗಳ ಹಣ ಬಂದಿಲ್ಲ, ಆ 3 ತಿಂಗಳ ಹಣವನ್ನು ಆದಷ್ಟು ಶೀಘ್ರದಲ್ಲಿ ತಮ್ಗೆ ಹಾಕ್ಕೊಡ್ತೀನಿ.